ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನನ್ನ ಮೇಲೆ ಒಂದು ಆಕ್ಷೇಪ. ಏನು ಆಕ್ಷೇಪ? ನೀವು ಶೀರ್ಷಿಕೆಯನ್ನು ಸಂಯಮದ ಎಲ್ಲೆ ಮೀರಿ ಕೊಡ್ತಾ ಇದ್ದೀರಿ, ಬಾಯಿಗೆ ಬಂದ ಹಾಗೆ ಬರಿತಾ ಇದ್ದೀರಿ. ನಮ್ಮ ಸಾಮಾಜಿಕ ಪರಿವಾರದ ಸೋದರಿಯರೊಬ್ಬರ ಆಕ್ಷೇಪ ಇದು. ಬಾಯಿಯಿಂದ ಭೇದಿ ಮಾಡಿಕೊಳ್ಳುವಂಥ ವಿಪಕ್ಷಗಳು ಅಂತ ನಾವು ಶೀರ್ಷಿಕೆಯನ್ನು ಕೊಟ್ಟಿದ್ವಿ. ತಪ್ಪು. ಆದರೆ ವಿಪಕ್ಷದವರ ಅಪಸವ್ಯಗಳಿದಾವಲ್ಲ, ಅವರ ಉಪದ್ವ್ಯಾಪ, ಅವರ ಉದ್ದಟತನ, ಅವರ ದಬ್ಬಾಳಿಕೆ, ದೌರ್ಜನ್ಯ ನೋಡಿದಾಗ ನಮ್ಮ ಸಾತ್ವಿಕ ಆಕ್ರೋಶದಿಂದ ಕೊಟ್ಟಂಥ ಶೀರ್ಷಿಕೆ ಅದು. ಆದರೆ ವಿಶೇಷ ಏನು ಗೊತ್ತಾ, ನನ್ನ ಸಾಮಾಜಿಕ ಪರಿವಾರ ಇದೆಯಲ್ಲ, ಅದು ಎಷ್ಟು ಘನತೆಯಿಂದ ಕೂಡಿದೆ ಅಂದರೆ ಬೈಯುವುದನ್ನು ಕೂಡ ಸುಸಂಸ್ಕೃತವಾಗಿ ನೀನು ಬೈಬೇಕು, ತೆಗಳಬೇಕು ಅನ್ನುವಂಥ ಒಂದು ಸಲಹೆಯನ್ನು ನನಗೆ ನೀಡಿದೆ. ಶಿರಸಾ ವಹಿಸ್ತೇನೆ. ಆಗಿರುವ ತಪ್ಪಿಗೆ ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಆ ರೀತಿಯದಾದಂಥ ಪದ ಬಳಕೆ ಆಗುವುದಿಲ್ಲ. ನಾನು ಭಾಳ ಸಂತೋಷ ಆಗೋದೇನೆಂದರೆ, ನಾನು ಮಾತಾಡೋದು ನೀವು ಕೇಳುವುದು ಅಲ್ಲ, ನಾನು ಮಾತನಾಡುವುದು ಅದನ್ನು ನೀವು ಕೇಳಿಸಿಕೊಳ್ಳುವುದು ಮಾತ್ರವಲ್ಲ, ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡೋದು. ಇದೊಂದು ಡೈಲಾಗ್ ಆಗಬೇಕು, ಇದೊಂದು ಸಂವಾದ ಆಗಬೇಕು, ನಮ್ಮ ನಿಮ್ಮ ಮಧ್ಯೆ ಒಂದು ಅನುಸಂಧಾನ ಆಗಬೇಕು, ಇದೊಂದು ಅಭಿಯಾನ ಆಗಬೇಕು. ಯಾವುದೋ ಭಾಷಣ ಅಲ್ಲ, ಕಥಾ ಕಾಲಕ್ಷೇಪವಲ್ಲ. ಈ ದೇಶದ ಉಳಿವಿಗಾಗಿ, ಈ ದೇಶದ ಜಾಗೃತಿಗಾಗಿ ನಾವು ನೀವು ಮಾಡುವಂಥ ನಿರಂತರವಾದಂಥ ಅಕ್ಷರ ಹೋರಾಟ ಇದು. ನಮ್ಮ ಅಭಿಪ್ರಾಯವನ್ನು ವ್ಯಕ್ತಿಸುವ ವ್ಯಕ್ತಪಡಿಸುವ ಮೂಲಕ, ನಮ್ಮ ಅಭಿವ್ಯಕ್ತಿಯನ್ನು ಹೇಳಿಕೊಳ್ಳುವ ಮೂಲಕ ಈ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರುವಂಥ ಒಂದು ಸಣ್ಣ ಅಳಿಲ ಸೇವೆ. ಇದರಲ್ಲಿ ನೀವು ಕೂಡ ಭಾಗಿ ಅಂತ ಅವರ ಒಂದು ಕಮೆಂಟ್ನಿಂದ ನನಗೆ ಗೊತ್ತಾಯಿತು. ಪ್ರತಿಯೊಂದು ಕಮೆಂಟನ್ನು ನಾನು ಓದ್ತೇನೆ, ಒಂದೇ ಒಂದು ಕಮೆಂಟನ್ನು ಬಿಡೋದಿಲ್ಲ. ನನ್ನ ವಿರುದ್ಧವಾಗಿ ಮಾತನಾಡಿದ್ದನ್ನು ಎರಡೆರಡು ಸಲ ಓದ್ತೀನಿ, ಏನು ತಪ್ಪಾಗಿದೆ ಅನ್ನುವಂಥ ಕಾರಣಕ್ಕೋಸ್ಕರ. ಇರಲಿ, ವಿಷಯಕ್ಕೆ ಬರ್ತೀನಿ. ಎಲ್ಲ ವಿಪಕ್ಷಗಳು ಈಗ ಇನ್ನೂ ಎಲ್ಲಿದ್ದಾವ್ರಿ? ಎಲ್ಲರೂ ಇನ್ನೂ ಅಯೋಧ್ಯೆಯಲ್ಲಿದ್ದಾರೆ, ಇನ್ನೂ ಶ್ರೀರಾಮನ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ಸರ್ಕಾರ ಯಾವ ರೀತಿ ಮಾಡ್ತು, ರಾಜಕೀಯ ಮಾಡ್ತಾ ಇದೆ, ಇನ್ನಿಲ್ಲದ ಹಾಗೆ ಆಕ್ಷೇಪ ವ್ಯಕ್ತಪಡಿಸ್ತಾ ಇದ್ದಾರೆ, ಟೀಕೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಇದು NarendraModi ಅವರ ಪಟ್ಟಾಭಿಷೇಕ, ರಾಮಲಲ್ಲಾ ಪಟ್ಟಾಭಿಷೇಕ ಅಲ್ಲ ಅಂತ ಎಡಚರ್ರೆಲ್ಲ ನಿರಂತರವಾಗಿ ದಾಳಿಯನ್ನು ಮಾಡ್ತಾ ಇದ್ದಾರೆ. ಆದರೆ ನಮ್ಮ NarendraModi ಅವರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಬಹಳ ಮುಖ್ಯವಾದಂಥ ವಿಚಾರ. ಏಕೆಂದರೆ ಈ ದೇಶದಲ್ಲಿ ಏನಾದರೂ ಬದಲಾವಣೆ ಆಗಬೇಕು, ಈ ದೇಶದಲ್ಲಿ ಏನಾದರೂ ಹೊಸತನವನ್ನು ಕಾಣಬೇಕು, ಈ ದೇಶದಲ್ಲಿ ನಾವೀನ್ಯತೆ ಉಂಟಾಗಬೇಕು ಅಂತ ಯಾರಾದರೂ ತಹತಹಿಸ್ತಾ ಇದ್ದರೆ ಅದು ಈ ದೇಶದ ಪ್ರಧಾನಮಂತ್ರಿ NarendraModi. ಅವರು ಈ ಕಕ್ಷೆಯಿಂದ ಛಲಾಂಗ್ ಹಾರಿ ಆಗಿ ಹೋಗಿದೆ. ಅಂದರೆ ಯಾವ ರಾಮ ಮಂದಿರದ ಕಕ್ಷೆ ಇತ್ತಲ್ಲ, ಆ ಆ ಇದನ್ನು ದಾಟಿ ಮುಂದೆ ಹೋಗ್ಬಿಟ್ರು. ಮೊನ್ನೆ ಭಾಷಣದಲ್ಲಿ ಅವರು ಆ ಮಾತನ್ನು ಹೇಳಿದರು, ರಾಮಲಲ್ಲಾ ಕ ಮಂದಿರ, ರಾಮಲಲ್ಲಾ ಕ ಮಂದಿರ ಅಂತಿದ್ರು, ಇಸ್ಕಾ ಆಗೆ ಕ್ಯಾ ಹೇ, ಉಸ್ಕೆ ಬಾರೆ ಹಮ್ ಸೋಚನಾ ಹೇ. ರಾಮಲಲ್ಲಾ ಮಂದಿರ ರಾಮಲಲ್ಲಾ ಮಂದಿರ ಯಾವಾಗ ಉದ್ಘಾಟನೆ ಮಾಡ್ತೀರಿ ಅಂತೆಲ್ಲ ಕೇಳ್ತಾ ಇದ್ರಿ. ಉದ್ಘಾಟನೆ ಆಯಿತು, ಮುಂದೇನು ಅದನ್ನು ನಾವು ಯೋಚನೆ ಮಾಡಬೇಕು ಅಂತ ಹೇಳಿದ್ರು. ಅಲ್ಲೇ ಪರಿಭ್ರಮಣೆ ಆಗಬಾರ್ದು ನಮ್ಮದು ಅಂತ, ಅಲ್ಲೇ ಸುತ್ತ ಹೊಡಿಬಾರ್ದು, ಗಿರ್ಕಿ ಹೊಡ್ಕೊಂಡು ಅಲ್ಲೇ ಸಾಯಬಾರ್ದು, ಮುಂದೆ ಹೋಗಬೇಕು.
ಏನು ಮಾಡಿದ್ರು NarendraModi? ಒಂದು ಮಾಸ್ಟರ್ ಸ್ಟ್ರೋಕನ್ನು ಹಾಕಿದರು. ನನಗೆ ಮಾಸ್ಟರ್ ಸ್ಟ್ರೋಕ್ ಶಬ್ದ ಬಳಸಲಿಕ್ಕೆ ಭಾಳ ಸಲ ಒಂಥರ ಕ್ಲೀಶೆ ಅನ್ಸುತ್ತೆ. ಯಾಕೆಂದರೆ ಅವ್ರು ಮಾಡುವ ಎಲ್ಲ ಕೆಲಸಗಳು ಹಾಗೆ ಇರೋದ್ರಿಂದ ಇದು ತೀರಾ ಹೊಗಳಿಕೆ ಅಂತ ಅನ್ಸುತ್ತೆ, ಅಥವಾ ಭಾಳ ವಾಚ್ಯ ಅನ್ಸುತ್ತೆ, ಅಥವಾ ಹೆಚ್ಚು ಏನಪ್ಪ ಈ ಶಬ್ದ ಬಳಸಬೇಕಾ ಅನ್ಸುತ್ತೆ. ಆದರೆ ಇದಕ್ಕಿಂತ ಬೇರೆ ಪದ ನನಗೆ ಸಿಗಲೇ ಇಲ್ಲ. ಏನು ಮಾಡಿದರು? ಈ ದೇಶದಲ್ಲಿ ಈಗ ಒಂದು ಹೊಸ ನರೇಟಿವನ್ನು ಸೃಷ್ಟಿ ಮಾಡುವಂಥ ನಿರಂತರ ಪ್ರಯತ್ನವನ್ನು ರಾಹುಲ್ ಗಾಂಧಿಯವರು ಕಳೆದ ಚುನಾವಣೆಯಿಂದ, ಪಂಚರಾಜ್ಯ ಚುನಾವಣೆಯಿಂದ ಶುರು ಮಾಡಿದ್ದಾರೆ. ಅದಕ್ಕಿಂತ ಪೂರ್ವಭಾವಿಯಾಗಿ Nitishkumar ಅವರು ಇದೇ ದಾಳವನ್ನು ಪ್ರಯೋಗಿಸಿ ಫೇಲ್ಯೂರ್ ಆದರು, ಪರಾಜಿತರಾಗ್ಬಿಟ್ರು. ಅವರದ್ದು ಎಸ್ಟಾಬ್ಲಿಷೇ ಮಾಡಲಿಕ್ಕಾಗಲಿಲ್ಲ ಅವ್ರಿಗೆ. ಏನದು? ಹಿಂದುಳಿದ ವರ್ಗಗಳು, O B C O B C O B C, ಹಿಂದುಳಿದ ಜಾತಿ ವರ್ಗ, ಅವರಿಗೆ ನಿಜವಾದ ಪ್ರಾತಿನಿಧ್ಯ ಈ ದೇಶದಲ್ಲಿ ದೊರಿ ದೊರೀತಾ ಇಲ್ಲ. ಇದು ಇದೇನಾಗಿದೆ, ಇದು ಹಿಂದೂ ಧರ್ಮ ಧರ್ಮ ಅಂತ ಇಲ್ಲಿರುವಂಥ ಅಸ್ಪೃಶ್ಯತೆ ಮತ್ತು ತಾರತಮ್ಯ ನೀತಿಯಿಂದಾಗಿ ಈ ದೇಶದ ಹಿಂದುಳಿದ ವರ್ಗದವರು, ಈ ದೇಶದ ದಲಿತರು, ಈ ದೇಶದ ಆದಿವಾಸಿಗಳು, ಇವರಿಗೆ ಪ್ರಾತಿನಿಧ್ಯವೇ ಇಲ್ಲ. ಹಿಂದೂಗಳ ಹೆಸರಿನಲ್ಲಿ ಬಹಳ ದೊಡ್ಡದಾದಂಥ ಷಡ್ಯಂತ್ರ ನಡೀತಾ ಇದೆ ಅನ್ನುವಂಥ ನರೇಟಿವನ್ನು ಸೃಷ್ಟಿ ಮಾಡುವ ಕೆಲಸ ನಿರಂತರವಾಗಿ ಮುಂದಿನ ಚುನಾವಣೆಯಲ್ಲಿ ಮಾಡುವಂಥ ಹವಣಿಕೆ ನಡೀತಾ ಇತ್ತು. ಭಾಳ ದೊಡ್ಡ ಮಟ್ಟದ ತಯಾರಿ ಮಾಡ್ಕೊಳ್ಳಾಗ್ತಾ ಇತ್ತು ಅದು. ಏಕೆಂದರೆ ಬೇರೆ ಇಶ್ಯೂಗಳಿಲ್ಲ. ಈಗ ಯಾವುದಾದ್ರೂ ಭ್ರಷ್ಟಾಚಾರ ಹಗರಣ ಇದ್ದರೆ ಅದನ್ನು ಹಿಡ್ಕೊಂಡು ಹೋರಾಟ ಮಾಡ್ಬೋದು. ಅದಾನಿ ಅಂಬಾನಿ ಕತೆ ಮುಗಿದೋಯ್ತು, ಅದನ್ನು ಮತ್ತಿಗೆ ಎತ್ತಿದರೆ ಜನ ಹೊಡಿತಾರೆ, ಆ ಮಟ್ಟಿಗಾಗಿದೆ. ಈಗಾಗಲೇ ಈ ವಿಷಯವನ್ನು ಮಾತನಾಡಿದಂಥ ಸಂಸತ್ ಸದಸ್ಯ ಆಗಲೇ ಉಚ್ಚಾಟನೆ ಆಗಿ ಹೊರಟು ಹೋದರು ಮಹುವಾ ಮೊಯ್ತ್ರಾ ಅವರು. ಹಾಗಾದರೆ ಬೇರೆ ಏನು ಮಾಡಬೇಕೀಗ? ಜಾತಿ ಜಾತಿಗಳ ಮಧ್ಯೆ ಕಂದರವನ್ನು ಏರ್ಪಡಿಸುವುದು, ಒಡೆಯುವುದು, ಒಡೆದು ಆಳುವ ನೀತಿಯನ್ನು ಮಾಡುವುದು, ಹಿಂದೂಗಳನ್ನೇ ಒಡೆದು ಹಾಕಿಬಿಡೋದು, ವಿಭಜನೆ ಮಾಡೋದು, ಎಂಥ ದುಷ್ಟ ನೀಚ ಮನಸ್ಥಿತಿ ಅನ್ನೋದನ್ನು ಆಲೋಚನೆ ಮಾಡಿ. ಇಂಥದೊಂದು ಪ್ರಯತ್ನಕ್ಕೆ ಪ್ರಾರಂಭದಲ್ಲೇ ಕೊಡಲಿ ಏಟು ಹಾಕಿದರು NarendraModi ಅವರು. ಹೇಳಿದಲ್ಲ, ಕಕ್ಷೆಯನ್ನು ದಾಟಿ ಹಾರಿ ಆಯ್ತವರು, ಇನ್ನೂ ಅದೇ ಕಕ್ಷೆಯಲ್ಲಿ ಸುತ್ತ ಹೊಡಿತಾ ಇಲ್ಲ, ಗಿರ್ಕಿ ಇಲ್ಲ. ಏನು ಮಾಡಿದರು? ಇದ್ದಕ್ಕಿದ್ದ ಹಾಗೆ ಇಪ್ಪತ್ತ್ಮೂರನೇ ತಾರೀಕು ಒಂದು ಅನೌನ್ಸ್ಮೆಂಟ್ ಬರುತ್ತೆ. ಏನಂತ? Karpoori Thakur ಅವರಿಗೆ, ಮಾಜಿ ಮುಖ್ಯಮಂತ್ರಿ, ಬಿಹಾರದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿದ್ದಂಥ, ಹಿಂದುಳಿದ ವರ್ಗಗಳ ನೇತಾರನಾಗಿದ್ದಂಥ Karpoori Thakur ಅವರಿಗೆ ಭಾರತ ರತ್ನ ಪ್ರಶಸ್ತಿ, ಮರಣೋತ್ತರ ಭಾರತ ರತ್ನ ಪ್ರಶಸ್ತಿ. ಈ ದೇಶದಲ್ಲಿ ತಮಗೆ ತಾವೇ ಭಾರತ ರತ್ನ ಪ್ರಶಸ್ತಿ ಕೊಟ್ಕೊಂಡಂಥ ಮಹಾನುಭಾವರುಗಳು ಪ್ರತಿ ಪ್ರತಿಗಳಿದ್ದಾರೆ. ಜವಾಹರ್ಲಾಲ್ ನೆಹರು ಅವರು ತಮಗೆ ತಾವೇ ಕೊಟ್ಕೊಂಡ್ರು, ಇಂದಿರಾ ಗಾಂಧಿಯವರು ತಮಗೆ ತಾವೇ ಕೊಟ್ಕೊಂಡ್ರು, ರಾಜೀವ್ ಗಾಂಧಿ ಇನ್ನೊಂದು ಟರ್ಮ್ ಇದ್ರೆ ಅವ್ರಿಗೂ ತಮಗೆ ತಾವೇ ಕೊಟ್ಕೊತಿದ್ರು. ಅಷ್ಟರಲ್ಲಿ ಪಾಪ ಅವರು ಅವರ ಹತ್ಯೆ ಆಯಿತು. ಅದಾದಮೇಲೆ ಅವ್ರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ನೀಡಲಾಯಿತು. ಅದಾದಮೇಲೆ ಈ ದೇಶದ ಪ್ರಶಸ್ತಿಗಳಿದಾವಲ್ಲ, ಪದ್ಮಶ್ರೀ, ಪದ್ಮಭೂಷಣ, ಪದ್ಮವಿಭೂಷಣ, ಇದನ್ನೆಲ್ಲ ಅಹಮದ್ ಪಟೇಲ್ನಂಥ ಈ ಬ್ರೋಕರ್ಸ್ ಇರ್ತಾರಲ್ಲ, ಅವರು ಎರಡು ಕೋಟಿ, ಮೂರು ಕೋಟಿ, ಐದು ಕೋಟಿಗೆ ಹರಾಜು ಹಾಕ್ತಾಯಿದ್ರು. ಯಾರು ಹೆಚ್ಚು ದುಡ್ಡು ಕೊಡ್ತಾರೆ ಅವರಿಗೆ ಪ್ರಶಸ್ತಿ ಸಿಗ್ತಾಯಿತ್ತು. NarendraModi ಅವರು ಮೊಟ್ಟ ಮೊದಲ ಬಾರಿಗೆ ಈ ದೇಶದಲ್ಲಿ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರು, ಅನ್ಸಂಗ್ ಹೀರೋಸ್, ನೇಪಥ್ಯದಲ್ಲಿರುವಂಥ ಸಾಧಕರು, ಅವ್ರನ್ನ ಹುಡುಕಿ ಹುಡುಕಿ ಅದು ಹೇಗೆ ಹುಡುಕ್ತಾರೆ ನನಗೆ ಇವತ್ತಿನವರೆಗೂ ಅರ್ಥ ಆಗಿಲ್ಲ. ಒಬ್ಬ ಪತ್ರಕರ್ತನಾಗಿ ನಾನೇ ನಿಬ್ಬರಿಗಾಗಿಬಿಟ್ಟಿದ್ದೇನೆ, ಈ ಥರ ಹೆಂಗೆ ಮಾಡ್ತಾರೆ ಅವರು ಅಂತ. ಅಂಥವರನ್ನೇ ಹುಡುಕಿ ಆಯ್ಕೆ ಮಾಡ್ತಾರೆ. ಹೀಗೆ ಆಯ್ಕೆ ಮಾಡಿದ್ದೆ ಯಾರು? Karpoori Thakur. ಎರಡು ಬಾರಿ ಮುಖ್ಯಮಂತ್ರಿ ಆಗಿದ್ರು. ಒಂದು ಸಲ ಎಪ್ಪತ್ತು ಎಪ್ಪತ್ತೊಂದರಲ್ಲಿ, ಇನ್ನೊಂದು ಸಲ ಎಪ್ಪತ್ತೇಳು ಎಪ್ಪತ್ತೊಂಬತ್ತರಲ್ಲಿ. ಭಾರತ ದೇಶದಲ್ಲಿ ಬಿಹಾರದಲ್ಲಿ ಮೊದಲ ಬಾರಿಗೆ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯಾಗಿದ್ದಂಥ ಮನುಷ್ಯ. ಯಾವ ಸಮಾಜದಿಂದ ಬಂದಿರೋಂಥವ್ರು? ನಾಯಿ ಸಮಾಜದಿಂದ ಬಂದಂಥವ್ರು. ನಾಯಿ ಸಮಾಜ ಅಂದರೆ ಯಾವುದು? ಈ ಸವಿತಾ ಸಮಾಜ ಅಂತೀವಲ್ಲ ನಮ್ಮಲ್ಲಿ, ಬಾರ್ಬರ್ಸ್, ಆ ಕಮ್ಯುನಿಟಿ ಬಂದಂಥ ಆ ಕಮ್ಯುನಿಟಿಯಿಂದ ಬಂದಂಥ ವ್ಯಕ್ತಿ ಇವರು. ಇವರು ಆ ಕಾಲದಲ್ಲಿಯೇ ಅತಿ ಹಿಂದುಳಿದ ವರ್ಗದವರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಮೀಸಲಾತಿ ಶುರು ಮಾಡಿದ ಮನುಷ್ಯ. ಸರಳಾತಿ ಸರಳ, ಭ್ರಷ್ಟಾಚಾರ ಅಂದ್ರೆ ಗೊತ್ತೇ ಇರಲಾರದಂಥ ಮನುಷ್ಯ. ಹೋರಾಟ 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 ಏನು ಹೋರಾಟ? ಈ ದೇಶದ ಅತ್ಯಂತ ತಲಸ್ಪರ್ಶಿ ಜನ ಯಾದರೆ ಅವರಿಗೆ ಪ್ರಾತಿನಿಧ್ಯ ದೊರೆಯಬೇಕು, ಅವ್ರಿಗೆ ಅವರು ಮುಖ್ಯವಾಹಿನಿಯಲ್ಲಿ ಇರಬೇಕು. ಇವತ್ತೇನು ಈ ನಿಮ್ಮ LaluYadav ಮತ್ತು Nitishkumar ಇದಾರಲ್ಲ, ಇವ್ರ ಶಿಷ್ಯ ಅಂದರೆ ಅವರು Karpoori Thakur ಅವರು. ಇವರು ರಾಮ್ ಮನೋಹರ್ ಲೋಹಿಯಾ ಜೆ ಪಿ ಆಂದೋಲನ ಅವ್ರ ಜೊತೆ ಇದ್ದಂಥ ಭಾಳ ದೊಡ್ಡ ನಾಯಕ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಅವ್ರು ನಿಧನರಾದರು. ಅವ್ರು ನಿಧನರಾದಾಗ ಅವರ ಹಳ್ಳಿಗೆ ಉಳಿದ ರಾಜಕಾರಣಿಗಳವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನ ಸಲ್ಲಿಸಲಿಕ್ಕೆ ಹೋದಾಗ ಅವ್ರ ಮನೆಯ ಸ್ಥಿತಿಯನ್ನು ನೋಡಿ ಗಾಬರಿ ಆಗಿಬಿಡ್ತಾರೆ. ಇಂಥದ್ದೊಂದು ಅತ್ಯಂತ ದುಸ್ಥಿತಿಯಲ್ಲಿರುವಂಥ ಮನೆಯಲ್ಲಿ ಒಬ್ಬ ಮಾಜಿ ಮುಖ್ಯಮಂತ್ರಿ, ಎರಡು ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಮನುಷ್ಯ ವಾಸವಾಗಿದ್ರ ಅಂತ ಅಚ್ಚರಿ ಪಟ್ಬಿಡ್ತಾರೆ. ಒಂದ್ಸಲ ದುಡ್ಡನ್ನು ಸೇರಿಸ್ಕೋತಾರೆ. ಈ ಮಾಜಿ ಪ್ರಧಾನಿ ಆಗಿದ್ದಾರಲ್ಲ ಚಂದ್ರಶೇಖರ್ ಅವರು, ಇವ್ರಿಗೋಸ್ಕರ ಇವ್ರು ಹರಕ್ ಬಟ್ಟೆಯಲ್ಲಿ ಓಡಾಡ್ತಾ ಇರ್ತಾರೆ. ಜೆ ಪಿ ಆಂದೋಲನದಲ್ಲಿ ಜೆ ಪಿ ಜಯಪ್ರಕಾಶ್ ನಾರಾಯಣ ಅವ್ರದ್ದು ಒಂದು ಬರ್ತ್ಡೇ ಇರುತ್ತೆ. ಆ ಬರ್ತ್ಡೇಗೆ ಮನುಷ್ಯ ಮುಖ್ಯಮಂತ್ರಿ ಯಾವಾಗ ಮುಖ್ಯಮಂತ್ರಿ ಇದ್ದಾಗ ಹರಕ್ ಜುಬ್ಬ ಹಾಕೊಂಬಂದ್ಬಿಡ್ತಾರೆ. ಅವಾಗ ಅಲ್ಲಿದ್ದಂಥವ್ರ ಹತ್ರ ದುಡ್ಡನ್ನು ಕಲೆಕ್ಟ್ ಮಾಡಿಸ್ತಾರೆ ಇವರು. ಚಂದ್ರಶೇಖರ್, ನೀವು ಒಂದು ಸ್ವಲ್ಪ ದುಡ್ಡು ಕೊಡು, ನೀವು ಒಂದು ಸ್ವಲ್ಪ ದುಡ್ಡು ಕೊಡು, ಇಸ್ಕೊಂಡು ಒಯ್ದು ಇವ್ರು ಕೊಡ್ತಾರೆ ಕರ್ಪೂರಿ ಠಾಕೂರ್ಗೆ. Karpoori Thakur, ಈ ದುಡ್ಡು ನನಗೆ ಯಾಕೆ ಅಂತ. ಇಲ್ಲ, ನಿಮ್ಮ ಬಟ್ಟೆ ತಗೋ, ಈ ಥರ ಹರಕ್ ಬಟ್ಟೆ ಹಾಕ್ಕೊಂಡು ಓಡಾಡ್ಬೇಡ ಅಂತ ತೊಗೊಂಡೋಗಿ ಮುಖ್ಯಮಂತ್ರಿ ನಿಧಿಯಲ್ಲಿ ತೊಗೊಂಡೋಗಿ ಹಾಕ್ತಾರೆ, ನನಗೆ ಯಾಕೆ ಬೇಕು ಬಟ್ಟೆ ಅಂತ. ಅಂಥ ಸರಳಾತಿ ಸರಳ ಮನುಷ್ಯ. ಇನ್ನೂ ಭಾರತ ದೇಶದಲ್ಲಿ ಇಂಥ ನಾಯಕರಿದ್ದರು ಅಂತ ನಮಗೆ ನಿಜಕ್ಕೂ ನಂಬಲಿಕ್ಕೆ ಆಗೋದಿಲ್ಲ. ನಿನ್ನೆಗೆ ಇಪ್ಪತ್ನಾಲ್ಕನೇ ತಾರೀಕಿಗೆ ನೂರು ವರ್ಷ ಆಯಿತು ಅವ್ರು ಹುಟ್ಟಿ. ಆ ಸಂದರ್ಭದಲ್ಲಿ ಬಂದಂಥ ಭಾರತ ರತ್ನ ಪ್ರಶಸ್ತಿ. ಇವ್ರದ್ದು ಒಂದು ಸಣ್ಣ ಕತೆ ಹೇಳ್ಬಿಡ್ತೀನಿ, ಅದಾದ್ಮೇಲೆ ಮುಂದೆ ಮಾತಾಡೋಣ. ಇವರು ಹತ್ತೊಂಬತ್ತು ನೂರ ಎಂಬತ್ತೈದು ಎಂಬತ್ನಾಲ್ಕರಲ್ಲಿ ಸೂಪ್ ಸ್ವೀಪ್ ಮಾಡಿಬಿಟ್ಟಿತ್ತು ಕಾಂಗ್ರೆಸ್ ಪಕ್ಷ. ಆ ಸಂದರ್ಭದಲ್ಲಿ ಎಂಬತ್ತೈದರಲ್ಲಿ ಚುನಾವಣೆ ನಿಲ್ಬೇಕಾಗತ್ತೆ. ಚಂದ್ರಶೇಖರ್ ಹತ್ರ ಬರ್ತಾರೆ, ಏನು ಮಾಜಿ ಪ್ರಧಾನಿ ಇದ್ರಲ್ಲ ಚಂದ್ರಶೇಖರ್, ಅವ್ರ ಹತ್ರ ಇವ್ರು ಬರ್ತಾರೆ. ಅವ್ರು ಇವ್ರು ಭಾಳ ಆಪ್ತ ಸ್ನೇಹಿತರು, Karpoori Thakur ಅವರು ಮತ್ತು ಅವರು. ಹೌದು, ಈ ಸಲ ಚುನಾವಣೆಗೆ ನಾವು ಹೋರಾಟ ಮಾಡಬೇಕು, ಏನು ಮಾಡಬೇಕು, ಸಂಪನ್ಮೂಲ ಇಲ್ಲ ನಮ್ಮ ಹತ್ರ ಅಂತ ಈ Karpoori Thakur ಚಂದ್ರಶೇಖರ್ಗೆ ಹೇಳ್ತಾರೆ. ಚಂದ್ರಶೇಖರ್ ಅಂತಾರೆ, ಒಂದು ಕೆಲಸ ಮಾಡಿ, ನೀವು ನೇರವಾಗಿ ಈಗ ನೀವು ಬಾಂಬೆಗೆ ಹೋಗ್ರಿ. ಆವಾಗ ಬಾಂಬೆ ಅಂತಿದ್ರು, ಈಗ ನಾವು ಮುಂಬೈ ಅಂತ ಕರಿತೀವಿ. ಅಲ್ಲಿ ಒಬ್ಬರು RajniPatel ಅಂತ ಒಬ್ಬ ಬ್ಯಾರಿಸ್ಟರ್ ಇದ್ದಾರೆ, ಲಾಯರ್, ಭಾಳ ಅಗರ್ಭ ಶ್ರೀಮಂತ. ಮುಂಬೈನ ಎಲ್ಲ ಲಾಯರ್ಗಳ ಮೇಲೆ ಇದ್ದಂಥ ಭಾಳ ಜಬರ್ದಸ್ತ್ ಮನುಷ್ಯ, ಶ್ರೀಮಂತ, ಅಗರ್ಭ ಶ್ರೀಮಂತ. ಅವ್ರ ಹತ್ರ ಹೋಗಿ ನಿಮಗೆ ಸಂಪನ್ಮೂಲವನ್ನು ಕೊಡ್ತಾರೆ. ಸಂಪನ್ಮೂಲ ಅಂದ್ರೆ ಏನು? ದುಡ್ಡು. ಚಂದ್ರಶೇಖರು ಫೋನ್ ಮಾಡ್ತಾರೆ RajniPatelಗೆ, ಈ ರೀತಿ Karpoori Thakur ಅಂತ ಒಬ್ಬ ವ್ಯಕ್ತಿ ಕಳಿಸ್ತೀನಿ, ಅವ್ರಿಗೆ ಸಂಪನ್ಮೂಲವನ್ನು ಕೊಟ್ಟು ಕಳಿಸಿ. ಇವರು ವಿಮಾನದಲ್ಲಿ ಅಲ್ಲಿಗೆ ಹೋಗ್ತಾರೆ ಮುಂಬೈಗೆ. ಹೋಗಿ RajniPatel ಅವ್ರನ್ನ ಭೇಟಿ ಆಗ್ತಾರೆ. RajniPatel ಹೇಳ್ತಾ, ಹೌದು ಹೇಳಿ ಚಂದ್ರಶೇಖರ್ ಅವ್ರು ಕಳಿಸಿದ್ದಾರೆ, ನಿಮ್ಗೆ ಎಷ್ಟು ಬೇಕು? ಇಲ್ಲ, ತುಂಬ ಓಡಾಟ ಇದೆ, ಇಡೀ ಬಿಹಾರದಲ್ಲಿ ನಾವು ಚುನಾವಣೆ ಮಾಡಬೇಕಲ್ವಾ, ತುಂಬ ದುಡ್ಡು ಬೇಕಾಗತ್ತೆ. ಆಯಿತು, ಎಷ್ಟು ಬೇಕು ಹೇಳ್ರಿ ನೀವು, ರೊಕ್ಕ ಎಷ್ಟು ಬೇಕು ಅನ್ನೋದು ಹೇಳ್ರಿ ನೀವು. ನಲವತ್ತು ಲಕ್ಷ ರೂಪಾಯಿ ಬೇಕು ನನಗೆ. ಅಚ್ಚರಿ ಆಗಿಬಿಡ್ತದೆ ಅವ್ರಿಗೆ, RajniPatelಗೆ. ಅಸ್ಟೆಂಟ್ ಕರೀತಾರೆ, ಇವ್ರಿಗೆ ನಲ್ವತ್ತು ಲಕ್ಷ ರೂಪಾಯಿ ಕೊಡಂತಾರೆ. ನಲ್ವತ್ತು ಲಕ್ಷ ರೂಪಾಯಿ ಕೊಡ್ತಾರೆ, ನಲ್ವತ್ತು ಲಕ್ಷ ರೂಪಾಯಿ ತೊಗೋತಾರೆ ಇವರು. ತೊಗೊಂಡು ಹೊರಗಡೆ ಹೋಗ್ತಾರೆ ಮತ್ತು ವಾಪಸ್ ಬರ್ತಾರೆ. ಬಂದು, ನನಗೆ ಬಂದಿದ್ದೀನಲ್ಲ ಫ್ಲೈಟ್ದು, ಅದರ ದುಡ್ಡು ಕೊಡಿ ಅಂತಾರೆ. ನಗು ಬರ್ತಾರೆ RajniPatelಗೆ. ಸಹಾಯಕನ ಕರೀತಾರೆ, ಅವ್ರ ಫ್ಲೈಟ್ ಟಿಕೆಟ್ ದುಡ್ಡು ಎಷ್ಟು ಕೊಡೋರಿಗೆ, ಅಷ್ಟೆಲ್ಲ ವಾಪಸ್ ಹೋಗೋ ಫ್ಲೈಟ್ ಟಿಕೆಟ್ ಎಷ್ಟಿದೆ ಅದನ್ನು ಕೊಟ್ಟು ಕಳಿಸು. ಇಸ್ಕೊಂಡು ವಾಪಸ್ ಬಿಹಾರಕ್ಕೆ ವಾಪಸ್ ಬರ್ತಾರೆ. ಬಂದ ಮೇಲೆ ಚಂದ್ರಶೇಖರ್ಗೆ ಈ RajniPatel ಫೋನ್ ಮಾಡ್ತಾರೆ. ಫೋನ್ ಮಾಡಿ, ಯಾವ ಮನುಷ್ಯನ ಕಳಿಸಿದ್ರಿ, ಈತ ರಾಜಕಾರಣದಲ್ಲಿ ಹೇಗೆ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ, ಏನು ಚುನಾವಣೆ ಯಾವ ರೀತಿ ಮಾಡ್ತಾರೆ ಇವರು? ಇಲ್ಲ, ಆತ ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋ ಮನುಷ್ಯ, ನೀವು ತಿಳ್ಕೊಂಡಂಥ ರಾಜಕಾರಣಿ ಅಲ್ಲ. ಇಲ್ಲ, RajniPatel ಹೇಳ್ತಾರೆ, ಇವರು ಬರ್ತಾರೆ ಅಂಥೇಳಿ ಮೂರು ಕೋಟಿ ರೂಪಾಯಿ ಎತ್ತಿಟ್ಟಿದ್ದೆ ನಾನು. ಎಂಬತ್ತೈದನೇ ಇಸ್ವಿ ವಿಚಾರ ಹೇಳ್ತಾರೆ ನಾನು. ಮೂರು ಕೋಟಿ ರೂಪಾಯಿ ಎತ್ತಿಟ್ಟಿದ್ದೆ, ಈ ಮನುಷ್ಯ ನಲ್ವತ್ತು ಲಕ್ಷ ರೂಪಾಯಿ ಕೇಳ್ತಾರೆ. ಆವಾಗ ಚಂದ್ರಶೇಖರ್ ಹೇಳ್ತಾರೆ, ನೀವು ನೋಡಿದ ರಾಜಕಾರಣಿಗಳಲ್ಲಿ ರಾಜಕಾರಣಿ ಅಲ್ಲ ಇವರು, ದುಡ್ಡು ಹಂಚಿ ರಾಜಕಾರಣ ಮಾಡೋದಿಲ್ಲ, ತಮ್ಮ ಲಾಜಿಸ್ಟಿಕ್ಕಿಗೆ ಏನು ಬೇಕಲ್ಲ, ಓಡಾಟಕ್ಕೆ, ಜೀಪ್ಗಳಿಗೆ ಖರ್ಚಿಗೆ, ಓಡಾಟಕ್ಕೆ, ಪೋಲಿಂಗ್ ಏಜೆಂಟ್ಗಳಿಗೆ ಊಟದ ದುಡ್ಡು, ಆ ರೀತಿ ಸಣ್ಣ ಪುಟ್ಟ ಖರ್ಚುಗಳೇನಿದಾವೆ ಅದರ ಮೂಲಕ ರಾಜಕಾರಣ ಮಾಡೋದವರು. ಅಂದರೆ ಜನರನ್ನು ಕೊಂಡುಕೊಂಡು ರಾಜಕಾರಣ ಮಾಡಿ ನಾವು ಗೆಲ್ಲಬೇಕಾದ ಅಗತ್ಯ ಇಲ್ಲ. ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟರೆ ತಂತಾನೆ ಮತಗಳು ಬರ್ತವೆ, ಅದರ ಮೂಲಕ ಗೆಲ್ಲಬೇಕೇ ವಿನ ದುಡ್ಡನ್ನು ಹಂಚಿ ಗೆಲ್ಲಬೇಕು ಅನ್ನುವಂಥ ಆಲೋಚನೆ ಇರೋ ಮನುಷ್ಯ ಅಲ್ಲ ಅಂತ ಹೇಳ್ತಾರೆ. ದುರ್ದೈವಶಾತ್ ಹತ್ತೊಂಬತ್ತು ನೂರ ಎಂಬತ್ತೈದರ ಚುನಾವಣೆಯಲ್ಲಿ ಇವರ ಪಕ್ಷ ಸೋತು ಹೋಗುತ್ತೆ, Karpoori Thakur ಅವ್ರದ್ದು. ಆದರೆ ಅವರ ಮೌಲ್ಯ ಹಾಗೇ ಉಳಿದಿರುವುದರಿಂದಾಗಿ ಇವತ್ತು NarendraModi ಅಂತ ಒಬ್ಬ ಮಹಾನ್ ನಾಯಕ, ಇಂಥ ಒಬ್ಬ ಈ ದೇಶದಲ್ಲಿ ಕಂಡಂಥ ಒಬ್ಬ ಜನನಾಯಕನನ್ನು ಗುರುತಿಸುವಂಥ ಕೆಲಸ ಆಗಿದೆ. ಯಾಕೆ ಈಗ ಅವ್ರಿಗೆ ಈ ರೀತಿ ಕೊಡಲಾಯಿತು? ರಾಜಕೀಯವಾಗಿ ಉಳಿದವ್ರನ್ನೆಲ್ಲ ಫುಲ್ ಕ ಖಲಾಸ್ ಮಾಡಿದ್ರು, ಅದು ಬೇರೆ ವಿಚಾರ. ಅದನ್ನು ಮೀರಿ Karpoori Thakur Karpoori Thakur ಅಂತ ಸುದ್ದಿ ಆದಾಗ ಜನ ಯಾರು ಇವರು Karpoori Thakur ನಾವು ನೀವು ಯೋಚನೆ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಬಿಹಾರದಲ್ಲಿ ದೊಡ್ಡ ಮನುಷ್ಯ ಇರ್ಬೋದು ಇವರು, ಆದರೆ ನಮ್ಮಂಥ ದಕ್ಷಿಣ ಭಾರತದಲ್ಲಿ ಎಷ್ಟು ಜನರಿಗೆ ಇವ್ರ ಬಗ್ಗೆ ಗೊತ್ತಿದೆ? ಯಾರಿಗೂ ಗೊತ್ತೇ ಇರೋದಿಲ್ಲ. ಈ ರೀತಿ ಸುದ್ದಿ ಆದಾಗ, ಈ ರೀತಿ ಪ್ರಶಸ್ತಿ ಕೊಟ್ಟಾಗ ಇಡೀ ದೇಶದಾದ್ಯಂತ ಇವರ ಬಗ್ಗೆ ಚರ್ಚೆ ಶುರುವಾಗತ್ತೆ, ಯಾರು ಇವರು Karpoori Thakur ಅಂತೇಳಿ. ಹೊಸ ಮತದಾರರಿಗೆ ಇಂಥ ಒಬ್ಬ ನಾಯಕ ಈ ದೇಶದಲ್ಲಿದ್ದ, ಮೌಲ್ಯ ಪ್ರತಿಪಾದಕನೊಬ್ಬ ಇದ್ದ ಅನ್ನುವಂಥ ವಿಚಾರ ಗೊತ್ತಾಗತ್ತೆ. ಈ ದೇಶದ ರಾಜಕಾರಣಿಗಳ ಘನತೆಯ ಬಗ್ಗೆ ಗೊತ್ತಾಗತ್ತೆ, ಇತಿಹಾಸದ ಬಗ್ಗೆ ಗೊತ್ತಾಗತ್ತೆ, ಒಂದು ನಂಬಿಕೆ ವಿಶ್ವಾಸಾರ್ಹತೆ ಮತ್ತೆ ಪುನರ್ ಸೃಷ್ಟಿ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಕೊಟ್ಟಂಥ ಈ ಪ್ರಶಸ್ತಿ ಅಂತ ನಾನು ಪರಿಭಾವಿಸಿದ್ದೇನೆ. ಯಾಕೆಂದರೆ NarendraModi ಏನೇ ಮಾಡಿದರು ಅದರ ಹಿಂದೆ ಒಂದು ಸಕಾರಾತ್ಮಕ ಆಲೋಚನೆ ಇರುತ್ತೆ. ರಾಜಕೀಯವಾಗಿ ಇವತ್ತು NarendraModi ಅವರು ಹಿಂದುಳಿದ ವರ್ಗದವರಿಗೆ ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಬೇಕಾಗಿಲ್ಲ, ಅವರೇ ಅತಿ ಹಿಂದುಳಿದ ವರ್ಗದಿಂದ ಬಂದಂಥ ಮನುಷ್ಯ NarendraModi ಅವರು. ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿದ್ದಾರೆ.
ಆಯಿತು, ಈ ದೇಶದ ರಾಷ್ಟ್ರಪತಿಯನ್ನು ಆದಿವಾಸಿ ಜನಾಂಗದವರು ಮಾಡಿದ್ದಾರೆ. ಇವತ್ತು ಏನು ಚುನಾವಣೆಯಲ್ಲಿ ಗೆದ್ಕೊಂಬಂದರೆ ಎಲ್ಲ ಕಡೆ ಹಿಂದುಳಿದ ವರ್ಗದವ್ರನ್ನ ಆಯ್ಕೆ ಮಾಡಿ ಮಾಡಿ ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಹಾಗಿದ್ದವ್ರಿಗೆ ನೀವು ಹಿಂದುಳಿದ ವರ್ಗದವ್ರಿಗೆ ಏನು ಮಾಡಿರಿ ಅಂತ ಯಾರು ಪ್ರಶ್ನೆಯನ್ನು ಕೇಳಲಿಕ್ಕೆ ಸಾಧ್ಯವಿಲ್ಲ. ಕೇಳಿದ್ರೆ ಒಬ್ಬನೇ ಒಬ್ಬ ಮನುಷ್ಯ ಕೇಳಬೇಕು, ಅವರಿಗೆ ಪಪ್ಪು ಬಿರುದಾಂಕಿತರಾದಂಥ ರಾಹುಲ್ ಗಾಂಧಿಯವರು. ಅವ್ರು ಬಿಟ್ಟರೆ ಬೇರೆ ಯಾರೂ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಎಲ್ಲಿ ಇವರು NarendraModi ಬೇರೆ ಯಾವುದೋ ಬ್ರಾಹ್ಮಣ ವರ್ಗದವ್ರಿಗೋ ಮತ್ತೊಬ್ಬರಿಗೋ ಅಥವಾ ವೀರ ಸಾವರ್ಕರ್ ಅವ್ರಿಗೋ ಕೊಟ್ಟು ಬಿಡ್ತಾರೆ. ಹಾಗೆ ಈ ಬಾರಿ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಹಾಗೆ ಕೊಟ್ಟಿದ್ದೇ ಆದರೆ ಅವ್ರನ್ನ ಚೆನ್ನಾಗಿ ಹಣಿಯಬೇಕು ಅಂತ ಎಲ್ಲರೂ ಆಲೋಚನೆ ಮಾಡಿದರು. ಆದರೆ NarendraModi ಇವರೆಲ್ಲರಿಗೆ ಪ್ರತಿ ಏಟನ್ನು ಯಾವ ರೀತಿ ಕೊಡ್ತಾರೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಾನು ಈಗಾಗಲೇ ಹೇಳಿದ್ದೀನಿ, ನಮ್ಮದು ನಿಮ್ಮದು ಸಂವಾದ ಇದು ಹೇಗಿರಬೇಕು ಅಂತಂದರೆ ಇದೊಂದು ಡೈಲಾಗ್ ಆಗಬೇಕು. ಕೇವಲ ನಾನು ಮಾತನಾಡೋದು ನೀವು ಕೇಳೋದಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.